ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದಲ್ಲಿ ರಥೋತ್ಸವ ಕಾರ್ಯಕ್ರಮ. ಇಲ್ಲಿ ನಿಮಗೆ ಹರಿಕಥಾಮೃತ ಸಾರದಲ್ಲಿ ಇಪ್ಪತ್ತೆರಡನೇ ಸಂಧಿ, ಸಕಲ ದುರಿತ ನಿವಾರಣ ಸಂಧಿ, ಅದರಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ಯಾಕೆಂದ್ರೆ ನೀವು ಯೋಗ ಟೀಚರ್ ಅಲ್ವಾ, ಎಲ್ಲಾ ದುರಿತಗಳ ನಿವಾರಣೆ ಆಗ್ಬೇಕು ಅಂತಂದ್ರೆ ಯೋಗ ಮುಖ್ಯ ಅಂತ ಹೇಳ್ತೀರಿ. ತಮಗೆ ಅದೇ ಬಂದಿದೆ. ಹಾ, ಅದನ್ನ ಏನಂದ್ರೆ ತಮಗೆ ಪ್ರಶ್ನೆಗಳನ್ನ ನಾನು ಕೇಳಲಿಕ್ಕೆ ಶುರು ಮಾಡ್ಬೋದಾ? ತಮ್ಮ ಹೆಸರನ್ನು ಹೇಳಿ.
ನಮಸ್ಕಾರ, ಹರೇ ಶ್ರೀನಿವಾಸ್. ನಾನು ಸೀಮಾ ಉಪಾಧ್ಯೆ ಅಂತ, ಪ್ರೆಸ್ಟೀಜ್ ಬಾಗಮನೆ ಟೆಂಪಲ್ ಬೆಲ್ಸ್, ರಾಜರಾಜೇಶ್ವರಿ ನಗರದಲ್ಲಿ ವಾಸವಾಗಿದ್ದೇನೆ.
ಹ್ಮ್ ಇದ್ದೆ. ಹಾ,
ಹಾಗೆ ಸೀಮಾ ಯೋಗ ಸ್ಟುಡಿಯೋದಿಂದ ನಾನು ಯೋಗ ತರಬೇತಿಯನ್ನ ನೀಡ್ತೀನಿ.
ಓಕೆ. ಈಗ ತಮಗೆ ನಾನು ಪ್ರಶ್ನೆಗಳನ್ನ ಶುರು ಮಾಡ್ಲಾ?
ಓ, ಖಂಡಿತ ಕೇಳಿ.
ಶ್ರೀಕೃಷ್ಣ ಪರಮಾತ್ಮನು, ಮೊದಲನೇ ಪ್ರಶ್ನೆ ತಮಗೆ, ಶ್ರೀಕೃಷ್ಣ ಪರಮಾತ್ಮನು ಯಾರಿಗೆ ವಸ್ತ್ರವನ್ನು ಅನುಗ್ರಹಿಸಿ ರಕ್ಷಿಸಿದನು? ಶ್ರೀಕೃಷ್ಣ ಪರಮಾತ್ಮನು ಯಾರಿಗೆ ವಸ್ತ್ರವನ್ನು ಅನುಗ್ರಹಿಸಿ ರಕ್ಷಿಸಿದನು?
ಆ ಇಲ್ಲಿ ನಾವು ಮುಖ್ಯವಾಗಿ ದುರಿತ ನಿವಾರಣ ಅಂದ್ರೆ ನಮ್ಮ ಸಕಲ ಕಷ್ಟಗಳನ್ನ ನಿವಾರಿಸುವಂತಹ ಆ ಕೃಷ್ಣ ಪರಮಾತ್ಮ
ಹ್ಮ್ ಹೌದೌದು ಹೌದು. ಹ್ಮ್ ಶ್ರೀಕೃಷ್ಣ ಪರಮಾತ್ಮ ಯಾರಿಗೆ?
ದ್ರೌಪದಿಗೆ ಹಾ ದ್ರೌಪದಿಗೆ ವಸ್ತ್ರವನ್ನ ಕರುಣಿಸಿದ.
ದ್ರೌಪದಿ ದೇವಿಗೆ. ಸರಿಯಾದ ಉತ್ತರ ಕೊಟ್ಟ. ಹೌದೌದು. ಯಾವಾಗ ಯಾವಾಗ ಯಾರ್ಯಾರು ಏನೇನು ಬೇಕು ಅದನ್ನ ಕೊಡ್ಬೇಕಲ್ವಾ? ಅವಾಗ ಆಕೆಗೆ ಅಲ್ಲಿ ಏನಾಗಿತ್ತು, ಸಭೆಯಲ್ಲಿ ವಸ್ತ್ರಾಪಹರಣ ಕಾಲದಲ್ಲಿ ವಸ್ತ್ರ ಬೇಕ ಬೇಕಾಗಿತ್ತು.
ಮಾನ.
ಯಾರಿಂದ ಹಾ ಮಾನ ರಕ್ಷಣೆ ಮಾಡ್ಕೋಬೇಕಾಗಿತ್ತು. ಅವಾಗ ತಿಳ್ಕೊಂಡು, ಯಾಕೆಂದ್ರೆ ಎಲ್ಲವನ್ನು ತಿಳಿದವರು ಅವರು, ಮಹಾನುಭಾವರು, ಆ ದ್ರೌಪದಿ ದೇವಿಯವರು ಸಾಮಾನ್ಯರಲ್ಲ. ಅವರು ಶ್ರೀಕೃಷ್ಣ ಪರಮಾತ್ಮನೊಬ್ಬನೇ ಇದಕ್ಕೆ ಇದು ಅಂತ ಹೇಳಿ, ಪತಿಗಳ ಇವರೇ ಏನೋ ಎಲ್ಲಾರು ಇದ್ರು ಅವಾಗ.
ಇದು ಹೌದು,
ಪತಿಗಳೈವರಿದ್ದರೇನೋ ಅಂತ ಕಾಲಕ್ಕೆ ಒದಗಲಿಲ್ಲ ಅಂತ ಹೇಳ್ತಾರೆ ಇಲ್ಲಿ.
ಅದೇ ಅಣ್ಣ ತಮ್ಮಂದರ ಸಂಬಂಧ ಅಲ್ಲ, ಸೋದರತ್ವ ಎಷ್ಟೊಂದು ಉಪಯೋಗ ಬಂತು ಅಲ್ಲಿ.
ಅವಾಗ ಕೃಷ್ಣ ಪರಮಾತ್ಮ ಹಾ ಈಗ ಏನಂದ್ರ ಸೋದರಿ ಸೋ ಸಹೋದರಿ ಅಂತ ಇಲ್ಲಿ ಒಂದು ಏನಂದ್ರ ಒಂದಕ್ಕ ಅವನಿಗೆ ಬೆರಳೇನೋ ಗಾಯ ಆದಾಗ ಬಟ್ಟೆ ಸುತ್ತಿದ್ಲು, ತನ್ನ ಪೀತಾಂಬರವನ್ನ ಹರಿದ, ಅದನ್ನ ಅವನು ಉಪಕಾರ ಸ್ಮರಣೆ ಇರಬೇಕು ಅನ್ನೋದನ್ನ ತೋರಿಸ್ಕೊಡ್ಲಿಕ್ಕೆ ಮಾಡ್ದ ಅಂತ ಹೇಳ್ತಾರೆ ಅಲ್ವಾ?
ಹ್ಮ್
ಆ ಮುಂದಿನ ಪ್ರಶ್ನೆಗೆ ಹೋಗೋಣ. ಪರಮಾತ್ಮನು ಯಾವ ರೂಪದಿಂದ ಯಾರ ಬಾಗಿಲನ್ನು ಕಾಯ್ದನು? ಪರಮಾತ್ಮನು ಯಾವ ರೂಪದಿಂದ ಯಾವ ಬಾ ಯಾರ ಬಾಗಿಲನ್ನು ಕಾಯ್ದನು?
ಪರಮಾತ್ಮನು ವಾಮನ ರೂಪ, ವಾಮನ ರೂಪದಿಂದ ಬಲಿ ಚಕ್ರವರ್ತಿಯ ಬಾಗಿಲವನ್ನ ಕಾಯ್ದ.
ಹೌದು. ಹ್ಮ್ ಕಾಯ್ದನು. ಸರಿಯಾದ ಉತ್ತರ. ತ್ರಿವಿಕ್ರಮ ರೂಪಿ ಪರಮಾತ್ಮ ವಾಮನನ ವಾಮನನಾಗಿ, ವಾಮನನೂ ಆಗಿರ್ತಾನೆ, ತ್ರಿವಿಕ್ರಮನಾಗಿ ಏನ್ ಮಾಡ್ತಾನೆ, ದಾನವನ್ನು ಪಡ್ಕೋತಾನೆ. ಆವಾಗ ಏನಂದ್ರ ಅವನನ್ನ ಪಾತಾಳ ಲೋಕದಲ್ಲಿ ನಿಮ್ಮ ನಿನ್ನ ಮನೆ ಬಾಗಿಲನ್ನ ನಾನೇ ಕಾಯ್ತೀನಿ ಅಂತ ಹೇಳಿ ಅಷ್ಟು ಏನಂದ್ರೆ ಕರುಣಾ ಸಮುದ್ರ ಹರಿ ಅಂತ ಹೇಳಿ ಇಲ್ಲಿ. ವಾಮನನಾಗಿ ನಿಸೀಮ ಬಲಿಯ ಕೈಯ ಭೂಮಿ ಅಳೆದುಕೊಂಡೆ ಗೋವಿಂದ, ವಾಮನನಾಗಿ ನಿಸೀಮ ಬಲಿಯ ಕೈಯ ಭೂಮಿ ಅಳೆದುಕೊಂಡೆ ಗೋವಿಂದ, ತಾಮರಸೋದ್ಭವಾಂಡ ಒಡೆದು ನಿಂತು ವ್ಯೋಮ ಗಂಗೆಯ ಪೆತ್ತೆ ಗೋವಿಂದ. ತಾಮರಸೋದ್ಭವಾಂಡ ಒಡೆದು ನಿಂತು ವ್ಯೋಮ ಗಂಗೆಯ ಪೆತ್ತೆ ಗೋವಿಂದ. ಪರಮ ಪುರುಷ ಹರಿ ಗೋವಿಂದ, ಕರಿವರದ ನಾರಾಯಣ ಗೋವಿಂದ. ಪರಮ ಪುರುಷ ಹರಿ ಗೋವಿಂದ, ಕರಿವರದ ನಾರಾಯಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ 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 ಹರಿ ನಾರಾಯಣ ನಾರಾಯಣ ಅಂತ ಈ ರೀತಿ ಪರಮಾತ್ಮ ಬಲಿಚಕ್ರವರ್ತಿಯನ್ನ ಕಾಯ್ದ ಅಂತ ಹೇಳಿ ಇಲ್ಲಿ ಹೇಳ್ತಾರೆ.
ನಾರಾಯಣ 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 ನಾರಾಯಣ.
ಆ ನೆಕ್ಸ್ಟ್ ಇನ್ನು ತಮಗೆ ಮೂರನೇ ಪ್ರಶ್ನೆ, ಮೃಷರಹಿತ ಮೃಷರಹಿತ ಎಂದರೆ ಏನು?
ಮೃಷರಹಿತ ಅಂದರೆ ದೋಷರಹಿತ ಅಥವಾ ಅಬದ್ಧ ರಹಿತ.
ಹ್ಮ್ ಹಾ, ಅಬದ್ಧದಿಂದ ರಹಿತ ಅಥವಾ ದೋಷ.
ರಹಿತ ಅಂದ್ರೆ ದೋಷದಿಂದ ರಹಿತನಾದವರು.
ಸರಿಯಾದ ಉತ್ತರ. ಇನ್ನು ತಮಗೆ ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಆ ಹರಿಕಥಾಮೃತ ಸಾರದ ಸಕಲ ದುರಿತ ನಿವಾರಣ ಸಂಧಿಯಲ್ಲಿ ತಮಗೆ ಕೊನೆ ಪ್ರಶ್ನೆ. ಹ್ಮ್ ಆ, ದಾನ ಸುಶೀಲರು ಎಂದು ಯಾರಿಗೆ ಕರೆಯಲಾಗುತ್ತದೆ? ದಾನ ಸುಶೀಲರು ಎಂದು ಯಾರಿಗೆ ಕರೆಯಲಾಗುತ್ತದೆ?
ನಾವು ಯಾವುದೇ ಒಂದು ದಾನ ಮಾಡ್ಬೇಕಾದ್ರೆ ಹೇಳ್ತಾ ಇರ್ತೀವಿ, ಸತ್ಪಾತ್ರರಿಗೆ ದಾನ ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ಹಾಗೆ ಸತ್ಪಾತ್ರರಿಗೆ ಯಾರು ದಾನ ಮಾಡ್ತಾರೆ ಅವರು ದಾನ ಸುಶೀಲರು ಅಂತ ಅನಿಸ್ಕೊಳ್ತಾರೆ.
ಅನಿಸ್ಕೋತಾರೆ. ಅಂದ್ರೆ ಇಲ್ಲಿ
ಯಾವತ್ತೂ ನಾವು ಮಾಡಿದಂತ ದಾನ ವ್ಯರ್ಥ ಆಗ್ಬಾರ್ದು.
ಹ್ಮ್
ಅದನ್ನ ನಾವು ತಲೆಯಲ್ಲಿಟ್ಕೊಂಡು ಸತ್ಪಾತ್ರರಿಗೆ, ಯಾರಿಗೆ ಯೋಗ್ಯ ಇದೆ, ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರಿಗೆ ನಾವು ದಾನವನ್ನ ಮಾಡ್ಬೇಕು. ಅದಕ್ಕೆ
ಸರಿಯಾದ ಉತ್ತರ. ಸತ್ಪಾತ್ರರಿಗೆ ದಾನ ಮಾಡ್ಬೇಕು ಅಂದ್ರೆ ಏನಂದ್ರೆ, ಅದನ್ನ ನೋಡ್ರಿ, ನಾವೇನೋ ಸ್ವಲ್ಪ ಆ ಕೊಟ್ವಿ, ಯಾರೋ ಪಾಪ ಬಡವರು ಬಂದಾರೆ ಕೊಟ್ವಿ, ಅದನ್ನ ಕುಡಿಲಿಕ್ಕೆ ಉಪಯೋಗಿಸ್ಬಿಟ್ರೆ ಅಲ್ವಾ, ಕುಡ್ತಕ್ ಹೋಗ್ಬಿಟ್ರೆ ಅದು ಇದ. ಅದಕ್ಕೆ ಏನ್ ಹೇಳಿದ್ರು, ಸತ್ಪಾತ್ರರಿಗೆ ದಾನ ಮಾಡ್ರಿ ಅಂದ್ರೆ ಅದನ್ನ ಒಳ್ಳೇದಕ್ಕೆ ಉಪಯೋಗಿಸುವಂತ ಅವ್ರು ಇರ್ಬೇಕು, ಅವರು ಶೀಲ ಸ್ವಭಾವದವರಾಗಿರ್ಬೇಕು. ಅಂತವ್ರಿಗೆ ಮಾಡಿದರೆ ಏನ್ ಅನ್ಸ್ತಾರೆ, ದಾನ ಸುಶೀಲರು ಅಂತ ಹೇಳಿ ಇಲ್ಲಿ ಕರೀತಾರೆ ಅಲ್ವಾ?
ಹೌದು.
ತಾವು ಈ ಒಂದು ಸಕಲ ದುರಿತ ನಿವಾರಣಾ ಸಂಧಿಗೆ ಸಂಧಿಯಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ವಿದ್ಯಾಲಯದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ವಿದ್ಯಾಲಯ ಪರವಾಗಿ ಧನ್ಯವಾದ.
ಹಾಗೆ ಇವತ್ತು ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಅನುಕೂಲ ಅನುಕೂಲ ಮಾಡಿಕೊಟ್ಟು ಹಾಗೆ ತಮಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಮಸ್ಕಾರ.
ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀರಮಣ ಸರ್ವೇಶ ಸರ್ವಗ ಸಾರ ಭೋಕ್ತ ಸ್ವತಂತ್ರ ದೋಷ ವಿದೂರ ಜ್ಞಾನಾನಂದ ಬಲ ಐಶ್ವರ್ಯ ಗುಣಪೂರ್ಣ. ಮೂರು ಗುಣವರ್ಜಿತ ಸಗುಣ ಸಾಕಾರ ವಿಶ್ವ ಸ್ಥಿತಿಲಯೋದಯ ಕಾರಣ ಕೃಪ ಸಾಂದ್ರ ನರಹರೆ ಸಲಹೊ ಸಜ್ಜನರ. ನಿತ್ಯ ಮುಕ್ತಳೆ ನಿರ್ವಿಕಾರಳೆ ನಿತ್ಯ ಸುಖ ಸಂಪೂರ್ಣ ನಿತ್ಯ ನಿತ್ಯ ಜಗದಾಧಾರೆ ಮುಕ್ತ ಮುಕ್ತ ಗಣ ವಿನುತೆ. ಚಿತ್ತೈಸು ಭಿನ್ನಪವ ಶ್ರೀ ಪುರುಷೋತ್ತಮನ ವಕ್ಷೋ ನಿವಾಸಿನಿ ಭೃತ್ಯವತ್ಸಲೆ ಕಾಯತ್ರಿ ಜಗನ್ಮಾತೆ ವಿಖ್ಯಾತೆ. ರೋಮಕೂಪ.